ಸರ್ಕಾರದ ವಿರುದ್ಧವೇ ನೋಡಿ ರೈತರ ಚೀಟಿಯಲ್ಲಿ ಎಂಬತ್ತು ಪರ್ಸೆಂಟು ಕೆಲವು ಕಡೆ ತೊಂಬತ್ತು ಪರ್ಸೆಂಟು ಬಡತನ ರೇಖೆಗಿಂತ ಕಮ್ಮಿ ಇರುವಂಥ ಕಾರ್ಡ್ಗಳು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಆದರೆ ವೈಜ್ಞಾನಿಕವಾಗಿ ನೋಡಿದಾಗ ಅದು ಸಾಧ್ಯ ಇಲ್ಲ ಅಲ್ವಾ ಅದರಿಂದ ಅನೇಕ ಅದರಲ್ಲಿ ಅನರ್ಹತೆ ಇರುವಂಥ ಕಾರ್ಡ್ಗಳನ್ನ ತೆಗೆದುಹಾಕ್ಬೇಕು ಅಂಥ ಉದ್ದೇಶದಿಂದ ಅದರಲ್ಲೂ ಯಾರು ಈಗ ಸಿ ಎಮ್ ಅವರು ಸ್ಪಷ್ಟವಾಗಿ ಹೇಳಿದಾರೆ ಯಾರು ಟ್ಯಾಕ್ಸ್ ತಗ್ತಾಯಿದ್ದಾರೆ ಇನ್ಕಮ್ ಟ್ಯಾಕ್ಸ್ ಯಾರು ತರ್ತಾ ಇದ್ದಾರೆ ಮತ್ತು ಯಾರು ಸರ್ಕಾರಿ ನೌಕರರಿದ್ದಾರೆ ಈಗ ಕೆಲವೇ ಕೆಲವು ಮಾನದಂಡಗಳನ್ನ ತೆಗಿಬೇಕು ಅಂತ ಹೇಳಿದರು ಈಗ ಒಂದು ಒಂದು ಸಾವಿರ ಕಾರ್ಡ್ ತೆಗೆದಾಗ ಅದು ಒಂದು ಐದತ್ತಲ್ಲಿ ತಪ್ಪಾಗಿರ್ಬೋದು ಇಲ್ಲ ಅಂತ ಹೇಳಿದ್ದಾರೆ ಅದನ್ನು ನೋಡ್ಕೊಂಡು ಅದನ್ನು ಸರಿಪಡಿಸುವಂಥ ವ್ಯವಸ್ಥೆ ಮಾಡಬೇಕು ಅಂತಂದು ಕೂಡ ಆಹಾರ ಸಚಿವರಿಗೆ ಸಿ ಎಮ್ ಹೇಳಿದರೆ ಆಹಾರ ಸಚಿವರು ಅದನ್ನೇ ಹೇಳ್ತಾರೆ ಅಂತ ಆದರೆ ನೀವು ತಪ್ಪಾಗಿರೋದನ್ನ ಅದನ್ನು ಸರಿ ಅಂತ ಹೇಳುವಂಥದ್ದು ಅದು ಯಾವ ಲಾಜಿಕ್ ಅದು ಅಲ್ವಾ ಅದಕ್ಕೋಸ್ಕರ ಯಾವುದೇ ಒಂದು ಈಗ ನೋಡಿ ಕೇಂದ್ರದಲ್ಲಿ ಇವತ್ತು ಅವ್ರು ಅನೌನ್ಸ್ ಮಾಡಿದ್ದಾರೆ ಐದು ಕೋಟಿ ಎಂಟು ಎಂಬತ್ತು ಲಕ್ಷ ಕಾರ್ಡ್ ರದ್ದು ಮಾಡಿದ್ದೀವಿ ಅಂತ ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಅಲ್ವಾ ಅದಕ್ಕೋಸ್ಕರ ಯಾವುದೇ ಸರ್ಕಾರದ ಹಣ ಅದು ಯಾರಿಗೆ ಮುಟ್ಟಬೇಕು ಅವ್ರಿಗೆ ಸಿಗುವಂಥ ರೀತಿಯಲ್ಲಿ ಆಗಬೇಕು ಅನರ್ಹ ಅನರ್ಹರಿಗೆ ಸಿಗ್ತಾ ಇದ್ರೆ ಅದು ನಿಮ್ಮ ಜವಾಬ್ದಾರಿ ಕೂಡ ಆಗ್ತದೆ ಮಾಧ್ಯಮದವರು ಕೂಡ ಇದನ್ನು ತಿಳ್ಕೊಂಡು ಅವರು ಕೂಡ ಹೇಳಬೇಕಾಗ್ತದೆ ಯಾಕಂದರೆ ಕೇವಲ ಓಹ್ ಸರ್ಕ ಈಗ ಇವತ್ತು ನೋಡಿದೆ ಪತ್ರಿಕೆ ಗೃಹಲಕ್ಷ್ಮಿ ಇದಕ್ಕೆ ಕಂಟಕ ಕಂಟಕ ಅಂತ ಪ್ರಶ್ನೆ ಬರೋದಿಲ್ಲ ಯಾಕಂದರೆ ಅರ್ಹರಿಗೆ ಸಿ ಯಾರು ಅರ್ಹತೆ ಇದೆ ಅವ್ರಿಗೆ ಸಿಗಬೇಕು ಈಗ ಇನ್ಕಮ್ ಟ್ಯಾಕ್ಸ್ ಇರೋರಿಗೆ ನಾವು ಗೃಹಲಕ್ಷ್ಮಿ ಕೊಡೋಲ್ಲ ಅಂತ ಹೇಳಿದ್ರೆ ಅದು ಏನು ತಪ್ಪೇನಿಲ್ಲ ಅದರಲ್ಲಿ ಅಲ್ವಾ ಸೊ ಅದಕ್ಕೋಸ್ಕರ ನಾವು ಅದನ್ನು ಕೆಲವು ಯಾ ಎಲ್ಲಿ ತಪ್ಪು ಆಗಿದರೆ ಸರಿಪಡಿಸೋದಾಗಿತ್ತು ಆದರೆ ಇದರಲ್ಲಿ ಒಂಬತ್ತು ಪರ್ಸೆಂಟು ಅನರ್ಹರಿಗೆ ಹೋಗ್ತದೆ ಹತ್ತು ಪರ್ಸೆಂಟ್ ಯಾರಿಗೆ ಇದರಲ್ಲಿ ಗೊಂದಲದಲ್ಲಿ ಸ್ವಲ್ಪ ಸಿಕ್ಕಾಕೊಂಡಿರ್ತಾರೆ ಅವ್ರಿಗೆ ಸರಿಪಡಿಸುವಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು ಅದು ಮಾಡ್ತದೆ ಅಂತ ಹೇಳಿದೆ ಗೌರ್ಮೆಂಟು ನಾನು ಹೋಗಿದ್ರ ಬಗ್ಗೆ ಸುಮಾರೆಯ ಏನು ಹೇಳಿಕೆ ಕೊಡೋಕೆ ಹೋಗೋದಿಲ್ಲ ಎಲ್ಲ ತಿಳ್ಕೊಂಡು ಮಾತನಾಡಿಕೊಂಡು ಏಕೆಂದರೆ ಇದು ತಾವು ಹೇಳಿದ್ರೆ ಗಂಭೀರವಾದ ವಿಷಯ ಮತ್ತು ವಾದಿಗಳು ಏನಿದ್ದಾರೆ ಅವರ ಕೆಲವು ಕಡೆ ಕ್ಷಮಾಧಾನ ಮಾಡಿ ಅವರಿಗೆ ಮುಖ್ಯವಾಹಿನಿಗೆ ತರುವಂಥ ಪ್ರಯತ್ನಗಳು ಕೂಡ ಮಾಡಿದೆ ಸರ್ಕಾರಗಳು ಮತ್ತು ಅನೇಕ ಜನ ವಾಪಸ್ಸು ಬಂದಿದ್ದಾರೆ ಈಗ ಮೊನ್ನೆ ಜಯಪ್ರಕಾಶ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು ಕೂಡ ಹಿಂದೆ ನಕ್ಸಲ್ ವಾ ನಕ್ಸಲರಾಗಿ ವಾಪಸ್ ಬಂದಿದ್ದಾರೆ ಅಂಥವ್ರನ್ನ ನಾವು ಎಲ್ಲಿ ಏ ಹೇಗೆ ನಿಭಾಯಿಸಬೇಕು ನಮ್ಮ ಗೃಹ ಇಲಾಖೆಯದೆ ಅವರೆಲ್ಲ ಮಾಡ್ತಾರೆ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ಮುಂದೆ ಏನು ಮಾಡಬೇಕು ನಮ್ಮ ಇಲ್ಲಿಯ ಜಿಲ್ಲಾ ಆಡಳಿತದಲ್ಲಿ ಏನು ಮಾಡಬೇಕಕ್ಕೆ ಖಂಡಿತ ಬಗ್ಗೆ ಗಮನ ಕೊಡ್ತೀವಿ ಆದರೆ ಒಂದು ಅವರ ಅಲ್ಲಿಂದ ಹೊರಗೆ ತರುವಂಥದ್ದು ಮಾಡಬೇಕು ಯಾರು ನ ನಕ್ಸಲ್ ಯಾವುದಾದ್ರು ಬೇರೆ ಬೇರೆ ಕಾರಣಗಳಿಂದ ಅವರು ಆ ಒಂದು ಇದಕ್ಕೆ ಕೊಟ್ಟೋಗಿರ್ತಾರೆ ಅವರನ್ನು ನಮ್ಮ ಮುಖ್ಯವಾಹಿನಿಗೆ ತರಬೇಕು ಯಾ ಮತ್ತು ಯಾರು ತೀವ್ರವಾದ ತೀವ್ರತೆಯಿಂದ ಇನ್ನೂ ನಡ್ಕೊಳ್ತಾ ಇದ್ದಾರೆ ಅದು ಕಾನೂನು ಪ್ರಕಾರ ಕ್ರಮ ಆಗಬೇಕು ಈಗ ಮೊನ್ನೆ ಒಬ್ಬರನ್ನು ಅವರು ಎನ್ಕೌಂಟರ್ ಆಗಿದೆ ಸೊ ಅದು ಅವರು ಯಾವುದೇ ಕಾರಣಕ್ಕೂ ಕೂಡ ಅವರು ಈ ನಮ್ಮ ಕಾನೂನಿನ ಚೌಕಟ್ಟಲ್ಲಿ ಕೆಲಸ ಮಾಡೋದಕ್ಕೆ ಮುಂದೆ ಬರ್ತಾ ಇರಲಿಲ್ಲ ಆ ಥರ ಆ ಥರ ಒಂದು ಕ್ರೂರವಾದಂಥ ಒಂದು ಅಂತ್ಯ ಆಯಿತು ಅವ್ರಿಗೆ ನಾವು ಯಾರನ್ನು ಕೂಡ ಕೊಂದಾಕಬೇಕು ಅಂತ ಏನಲ್ಲ ಆದರೆ ಸಮ ಆ ಥರ ಒಂದು ತೀವ್ರತೆಗೆ ಹೋದಾಗ ಆಗಿರ್ಬೋದು ಆದರೆ ಖಂಡಿತವಾಗಿಯೂ ನಾವು ಅವರ ಮನಸ್ಸು ಎಲ್ಲಿ ಇದು ಸಾಮಾಜಿಕ ಪೀಡುಗು ಇದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಆಗಿರುವಂಥ ಒಂದು ಸಮಸ್ಯೆ ಅದನ್ನು ನಾವು ಹೇಗೆ ಬಗೆಹರಿಸ್ಕೊಡುವಂಥ ಕಟ್ಟಿದ ಜವಾಬ್ದಾರಿ ತಗೊಂಡು ಮಾಡ್ಕೋಬೇಕು ಅದೇನಲ್ಲ ನಾನು ಎಲ್ಲ ಅದೇ ಹೇಳ್ತಲ್ಲ ಗೃಹ ಇಲಾಖೆ ಮತ್ತು ಅವರೆಲ್ಲ ಕೂತ್ಕೊಂಡು ಮಾಡ್ತಾ ಇದ್ದಾರೆ ಇಲ್ಲಿ ಏನಾದರೂ ನಮ್ಮ ಕಡೆಯಿಂದ ಜಿಲ್ಲಾಡಳಿತದಿಂದ ಏನಾದರೂ ವಿಷಯಗಳಿದ್ರೆ ನಾವು ಖಂಡಿತ ಅದನ್ನು ಮಾತಾಡ್ತೀವಿ ಅವರಿಗೆ ಸರ್ ಈಗ ಸರ್ಕಾರದ ಜನ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಮ್ಗೆ ಎರಡು ಸಾವಿರಕ್ಕೂ ಬೇಡ ನಮಗೆ ಫಸ್ಟಿ ಪಡಿತರದ್ದು ಯಾವ ಕ್ಯಾನ್ಸಲ್ ಆಗಿದೆ ಅದರಲ್ಲಿ ಪೇಷಂಟ್ ಕೊಡ್ತೀವಿ ಎರಡು ಸಾವಿರಕ್ಕೂ ಪಡಿತರಕ್ಕೂ ಸಹ ಸಂಬಂಧ ಇಲ್ಲ ಅಡಿ ಅದೇನಂತ ಹೇಳಿದ್ರೆ ಬಟ್ ಎರಡು ಸಾವಿರ ರೂಪಾಯಿ ಕೊಡ್ತಾಯಿರುವಂಥದ್ದು ಯಾರಿಗೆ ಕೊಡಬೇಕು ಅಂತ ಅಷ್ಟೇ ಆ ರೇಷನ್ ಕಾರ್ಡ್ ಎ ಪಿ ಎಲ್ ಕಾರ್ಡ್ ಕೊಡ್ತಾರೆ ಡಿ ಪಿ ಎಲ್ ಕಾರ್ಡ್ ಕೊಡ್ತಾರೆ ಅಂದರೆ ಆ ಗೃಹಿಣಿ ಅವ್ರ ಒಬ್ಬರಿಗೆ ಅವ್ರ ಕುಟುಂಬಕ್ಕೊಬ್ರಿಗೆ ಹೋಗ್ಬೇಕು ಅಂತಷ್ಟೇ ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ ಈಗ ಏನಾಗುತ್ತೆ ಯಾರೋ ಹತ್ತು ಜನ ಹೇಳಿಕೆಯೇ ನೀವು ಇಡೀ ರಾಜ್ಯ ಜನತೆ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅದು ತಪ್ಪದು ಇಡೀ ರಾಜ್ಯದ ಜನತೆ ಇಲ್ಲ ಕೆಲವು ಕಡೆ ಎಲ್ಲೆಲ್ಲಿ ಸಮಸ್ಯೆ ಅದನ್ನು ಬಗೆಹರಿಸ್ಕೊಳ್ಳೋಣ ಅವ್ರದ್ದು ಯಾರೋ ಹತ್ತು ಜನ ಹೇಳಿದ್ದಕ್ಕೆ ವಿರೋಧ ಪಕ್ಷದವರು ಅದಕ್ಕೆ ಎಲ್ಲ ಅದು ಕುಮ್ಮಕ್ಕ ಕೊಟ್ಟು ಗೊಂದಲ ಸೃಷ್ಟಿಯಾಗಲಿ ಇನ್ನೂ ಇದಕ್ಕೆಲ್ಲ ಸಮಸ್ಯೆಗಳು ಉದ್ಭವ ಆಗಲಿ ಅಂತ ಅವರು ಕುಮ್ಮಕ್ಕಿಗೆ ನೀವು ಬ ಮಾಧ್ಯಮದವರು ಯೋಚನೆ ಮಾಡ್ಕೊಂಡು ಹೇಳ ಎಲ್ಲರೂ ಈ ಥರ ಕೇಳ್ತಾರೆ ಅಂತ ಏನಲ್ಲ ಅದು ಎಲ್ಲೂ ಕಡೆ ಇರ್ಬೋದು ಆಗಿ ಸಮಸ್ಯೆ ಆಗಿದ್ದು ಸರಿಪಡಿಸೋಣ ಆದರೆ ಅನರ್ಹರಿಗೆ ಕೊಡಬೇಕು ಅಂತ ಯಾರಾದರೂ ಹೇಳೋಕೆ ಸಾಧ್ಯನಾ ಸಾಧ್ಯ ಇಲ್ಲದಾಗಿ ಇಡೀ ಅವರು ಇರೋದೇ ವಿರೋಧ ಪಕ್ಷವನ್ನು ಎದುರಿಸೋದಕ್ಕೋಸ್ಕರ ಇದು ವಿರೋಧ ಪಕ್ಷದ ನಾಯಕರುಗಳನ್ನ ಅವನ ಮಟ್ಟ ಮಾಡೋದಕ್ಕೆ ಇದು ಇಡಿ ಇರುತ್ತೆ ಇಡಿ ಡಿ ಇರೋದು ಇವತ್ತು ಭ್ರಷ್ಟಾಚಾರದ ವಿರುದ್ಧ ಅಲ್ಲ ಇಡಿ ಡಿ ಇರೋದು ಇವತ್ತು ಬಿ ಜೆ ಪಿಯ ಒಂದು ಸಂಸ್ಥೆ ಅದು ಒಂದು ಪೊಲಿಟಿಕಲ್ ಏಜೆನ್ಸಿ ಆಗುತ್ತೆ ಸೊ ಅವ್ರಿಗೆ ನಾವು ಇವತ್ತು ಯಾವುದೇ ರೀತಿಯ ಅದಕ್ಕೆ ನೈತಿಕತೆಯನ್ನು ಉಳ್ಕೊಂಡಿಲ್ಲ ಮತ್ತು ಅದರ ಉದ್ದೇಶಗಳ ಇವತ್ತು ಆ ಸಂಸ್ಥೆಗಳ ಸಂಸ್ಥೆಯನ್ನು ಇವತ್ತು ದುರ್ದೈವ ಈ ದೇಶದಲ್ಲಿ ಒಂದು ಸಂಸ್ಥೆಗೆ ಅದರ ನಂಬಿಕೆಯನ್ನು ಕೂಡ ಕಳ್ಕೊಂಡಿದೆ ಮತ್ತು ಅದರ ಒಂದು ನಡವಳಿಕೆ ಅತ್ಯಂತ ಪ್ರಜಾಪ್ರಭುತ್ವದ ವಿರುದ್ಧವಾದಂಥ ನಡವಳಿಕೆ

ಅವರಿಗೆ ಅದನ್ನು ಸರಿಪಡಿಸೋ ಜವಾಬ್ದಾರಿ ಸರ್ಕಾರನೇ ಮಾಡಬೇಕು ಅದು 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 ಸಿ ಎಮ್ ಎ ಹೇಳಿದ್ದಾರೆ ಸ್ಪಷ್ಟವಾಗಿ ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಯಾರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅಂತವ್ರಿಗೆ ಆಗಿದರೆ ಅವ್ರಿಗೆ ಮತ್ತೆ ವಾಪಸ್ ತಾರು ಕೊಡಬೇಕು ಅಂತ ನೀವು ಹೇಳಿದ್ದೀವಿ ಆದರೆ ಇದನ್ನು ಇಂಥ ಒಂದು ತೀರ್ಮಾನಗಳಾದಾಗ ಒಂದು ಸ ವ್ಯವಸ್ಥೆಯಲ್ಲಿ ಸುಧಾರಣೆ ಮಾಡಕ್ಕೆ ಹೋದಾಗ ಸ್ವಲ್ಪ ಸಮಸ್ಯೆಗಳು ಬಂದೇ ಬರ್ತವೆ ನಮ್ಮ ವ್ಯವಸ್ಥೆಯಲ್ಲಿ ಅದನ್ನು ನಾವು ಸರಿ ಮಾಡ್ಕೊಂಡು ಹೋಗಬೇಕು ನೀವು ಹೇಳಿದ್ದು ಕೂಡ ನೋಡ್ಕೊಡ್ತೀವಿ ಅಂಥವ್ರು ಆಗಿರ್ಬೋದು ಕೆಲವರು ಅದು ಸರಿಪಡಿಸೋಣ ಈಗ ಇಶ್ಯೂ ರೇಸ್ ಮಾಡಿದ್ದಾರೆ ಸಿಎಂ ರೇಸ್ ಮಾಡಿದರೆ ಎಲ್ಲರೂ ಸರ್ಕಾರ ರೇಸ್ ಮಾಡಿದ್ದಾರೆ ನಾವು ಹೇಳ್ತಾ ಇದೀವಿ ಕೇಂದ್ರ ಸರ್ಕಾರ ಕೂಡ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಅಲ್ಲಿಗೂ ಕೂಡ ಪತ್ರ ಬರೀತಾರೆ ಹೋಗಿ ಮೀಟ್ ಮಾಡ್ತೀವಿ ನಮ್ಮ ಕೇಂದ್ರ ಸಚಿವರು ವಿತ್ತ ಸಚಿವರು ಇದ್ದಾರೆ ನಮ್ಮ ಸಚಿವರುಗಳೆಲ್ಲ ಇದ್ದಾರೆ ಪ್ರಹ್ಲಾದ್ ಜೋಶಿ ಇದ್ದಾರೆ ಅವರೆಲ್ಲ ಸುಮ್ಮನೆ ಕೂತ್ಕೊಂಡಿರ್ತಾರೆ ಇಂಥ ವಿಚಾರಗಳಲ್ಲಿ ಸುಮ್ಮನೆ ಯಾವುದೋ ಸಣ್ಣ ಸಣ್ಣ ವಿಚಾರ ತಗೊಂಡು ಯಾವುದೋ ಆಸ್ಪತ್ರೆಯಲ್ಲಿರುವಂಥ ಚಾರ್ಜಸ್ ಅನ್ನು ಹೆಚ್ಚು ಮಾಡಿದ್ದೀವಿ ಅದಕ್ಕೆ ದೊಡ್ಡದು ಒಂದು ಇದು ಮಾಡೋದು ಈ ಥರದ್ದೆಲ್ಲ ಇಟ್ಕೊಂಡು ಯಾವುದು ಮುಖ್ಯ ಇದೆ ರಾಜ್ಯಕ್ಕೆ ಜಿ ಎಸ್ ಟಿಯಲ್ಲಿ ಆಗ್ತಾಯಿರುವಂಥ ಅನ್ಯಾಯ ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೋಟಿ ಅನ್ಯಾಯ ನಬಾರ್ಡಲ್ಲಿ ಈಗ ಸುಮಾರು ಎರಡೂವರೆ ಸಾವಿರ ಕೋಟಿ ಕಡಿತ ಆಗಿದೆ ಇದೆಲ್ಲ ಭಾಳ ಪ್ರಮುಖವಾದ ವಿಷಯಗಳು ಇದ್ರ ಬಗ್ಗೆ ಗಮನ ಕೊಡದೇ ಯಾವುದೋದು ತೊಗೊಂಡವರು ಮಾತು ಇದ್ರ ಬಗ್ಗೆ ಮಾತಾಡಿ ಪ್ರಹ್ಲಾದ್ ಜೋಶಿ ಇಷ್ಟೊಂದೆಲ್ಲ ಬ ಅವರು ಎಲ್ಲ ಕಡೆ ಮಾತನಾಡ್ತಾರಲ್ಲ ಇದ್ರ ಬಗ್ಗೆ ಮಾತಾಡಲಿ ಅವರು ನಾನು ಅಟ್ಲೀಸ್ಟ್ ಇದು ಎಷ್ಟಾದರೂ ಹೇಳಿ ಹೌದು ನಮ್ಗೆ ಗೊತ್ತಾಗಿದೆ ನಾನು ಮುಖ್ಯಮಂತ್ರಿ ಹತ್ರ ಮಾತಾಡ್ತೀನಿ ನಾನು ಕೇಂದ್ರ ಸಚಿವ ಸಚಿವರ ಹತ್ರ ಮಾತಾಡ್ತೀನಿ ಸರಿಪಡಿಸೋಕ್ಕೆ ಪ್ರಯತ್ನ ಅಷ್ಟಾದರೂ ಅಷ್ಟು ಹೇಳೋದಕ್ಕೂ ಬಾಯಿಲ್ಲ ಅಂತ ಹೇಳಿದ್ರೆ ಕೇಂದ್ರದ ಬಿಜೆಪಿ ಸಚಿವರುಗಳಿಗೆ ಮತ್ತು ನಮ್ಮ ರಾಜ್ಯದ ಬಿ ಜೆ ಪಿ ಮುಖಂಡರುಗಳಿಗೆ ನಾವು ಏನಂತ ಹೇಳ್ಬೇಕು ಅವ್ರಿಗೆ ಗುಲಾಮರಾಗ್ಬಿಟ್ಟಿದ್ದಾರೆ ಈಗ ಸರ್ಕಾರ ನೋಟಿಸ್ ಕೊಡಿಸ್ತೀವಿ ಅಂತ ಹೇಳುವಂಥದ್ದು ಹೆದರಿಸುವಂಥದ್ದು ಮತ್ತು ಎಲ್ಲೊಂದು ಕಡೆ ಅವ್ರಿಗೆ ಅಪಪ್ರಚಾರ ಮಾಡಿಸೋದು ನಾಯಕರುಗಳ ಒಂದು ಆತ್ಮಸ್ಥೈರ್ಯವನ್ನು ಕೂಗಿಸುವಂಥದ್ದು ವಿರೋಧ ಪಕ್ಷಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಅವರನ್ನು ಬಿ ಜೆ ಪಿಗೆ ಸೇರಿಸ್ಕೊಳ್ಳೋದಕ್ಕೆ ಅವರಿಂದ ದುಡ್ಡನ್ನು ಕಿತ್ಕೊಳ್ಳೋದಕ್ಕೆ ಇಡಿ ಯೂಸ್ ಮಾಡ್ತಾರೆ ಈಗ ಎಲ್ಲ ಪರಿಷ್ಕರಣೆ ಈ ಸೇವಾ ಶುಲ್ಕ ಆಸ್ಪತ್ರೆಗೆ ಹೋಗ್ತದೆ ಈಗ ಅವರು ಬೇರೆ ಬೇರೆ ಸೇವೆಗಳು ನೀಡಬೇಕು ಸ್ವಚ್ಛತೆ ಕ್ಲೀನಿಂಗು ಸಣ್ಣ ಕೊಡ್ತೀವಿ ಅದು ಆಸ್ಪತ್ರೆ ಸಮಿತಿ ಅವರಿಗೆ ಏನು ಹತ್ತು ರೂಪಾಯಿ ಇರೋದನ್ನು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಮಾಡಿರ್ತಾರೆ ಐವತ್ತು ರೂಪಾಯಿ ಇರೋದನ್ನು ಎಪ್ಪತ್ತೈದು ರೂಪಾಯಿ ಎಂಬತ್ತು ರೂಪಾಯಿ ಮಾಡಿರ್ತಾರೆ ಇದು ಆಸ್ಪೇ ಆರ್ ಎಸ್ ಸಮಿತಿ ಏನಿರ್ತದೆ ಆಸ್ಪತ್ರೆ ಐ ಆರ್ ಎಸ್ ಸಮಿತಿಯ ತಾಲೂಕು ಆಸ್ಪತ್ರೆಯ ಅಧ್ಯಕ್ಷರು ಎಮ್ ಎಲ್ ಎಗಳೇ ಮತ್ತು ಜಿಲ್ಲಾ ಆಸ್ಪತ್ರೆ ಅದಕ್ಕೂ ಕೂಡ ಸ್ಥಳೀಯ ಶಾಸಕರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಸೊ ಅದು ಈ ಒಂದು ರೀತಿಯಾಗಿ ಅದನ್ನು ಸಣ್ಣ ಒಂದು ಪರಿಷ್ಕರಣೆ ಮಾಡಿದ್ದಾರೆ ಯಾಕಂದರೆ ಭಾಳ ವರ್ಷಗಳ ನಂತರ ಮಾಡಿದ್ದಾರೆ ಆ ದುಡ್ಡು ಸರ್ಕಾರ ಕಡೆ ಏನು ಹೋಗಲ್ಲ ಅದು ಆಸ್ಪತ್ರೆಯಲ್ಲೇ ಇರ್ತದೆ ಆಸ್ಪತ್ರೆಯ ಅಭಿವೃದ್ಧಿಗೆ ಉಪಯೋಗಿಸ್ಕೊಡೋದಕ್ಕೆ ಅದು ಮಾಡಿರುವಂಥದ್ದು ಅದನ್ನು ನೀವು ಇಟ್ಕೊಂಡು ಇದೇನು ಅದಕ್ಕೂ ಗ್ಯಾರಂಟಿಗೂ ಲಿಂಕ್ ಮಾಡ್ತಾರೆ ಸುಮ್ಮನೆ ಇವ್ರದ್ದು ಏನಾಗೋಗಿದೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಎಲ್ಲ ಕಡೆ ಏನಾದರೂ ಒಂದು ನೆಗೆಟಿವ್ ಆಗಿ ಮಾತಾಡಬೇಕು ಅದು ಇದನ್ನು ಅಂತ ಇದು ಒಳ್ಳೇದೇ ಆಸ್ಪತ್ರೆಗಳು ಚೆನ್ನಾಗ್ ಆಗಬೇಕು ಸ್ವಲ್ಪ ಮತ್ತು ಬಡವರಿಗೆ ತೊಂದರೆ ಆಗುವಂಥ ರೀತಿಯಲ್ಲೂ ಕೂಡ ಏನಿಲ್ಲ ಈಗ ಅದನ್ನು ಅಲ್ಪ ಪ್ರಮಾಣದಲ್ಲಿ ಮಾಡಿದೆ ಈಗ ನಮ್ಮ ಪಿಯ ರಾಜ್ಯ ಮುಖಂಡದ ಗುಲಾಮ್ಗಿರಿಗೆ ನಾವು ಓದಕ್ಕೆ ತಯಾರಾಗಿಲ್ಲ ನಮ್ಗೆ ಅನ್ಯಾಯ ಆದರೆ ಇನ್ನೂ ದೊಡ್ಡ ಹೋರಾಟ ಮಾಡಬೇಕಂತ ಎಕ್ಸಿಟ್ ಬಾಲ್ ಇದು ಚರ್ಚೆಗೆ ಆಗುವಂಥ ವಿಷಯ ಅದು ಹೆಚ್ಚು ಅದಕ್ಕೆ ಮಹತ್ವ ಕೊಡೋಲ್ಲ ಆದರೆ ನಮಗೆ ಖಂಡಿತವಾಗಿಯೂ ಮೂರರಲ್ಲೂ ಒಳ್ಳೆ ಲೈಟ್ ಕೊಟ್ಟಿದ್ದೀವಿ ಕರ್ನಾಟಕದಲ್ಲಿ ಮೂರಲ್ಲೂ ಕೂಡ ಗೆಲ್ಲುವಂಥ ಅವಕಾಶ ಇದೆ ಎರಡಂತೂ ಕನಿಷ್ಠ ಅಂತ ಆಗ್ತೀವಿ ನಮಗೆ ಸರ್ ಮತ್ತೆ